ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಡಿಸೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ನಿವೇದಿತಾ ನಗರದ ನ್ಯೂ ಕಾಂತರಾಜ ಅರಸ್ ರಸ್ತೆಯಲ್ಲಿ ಮನೋರೋಗಿಗಳಿಗೆ ಚಿಕಿತ್ಸೆ ನೀಡುವ ಕಡಂಬ ಸ್ಪಾರ್ಕ್ ಆಸ್ಪತ್ರೆಯನ್ನು ಸುತ್ತೂರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಉದ್ಘಾಟಿಸಿದರು. ಮಾಜಿ ಸಚಿವ S A Ramdas, Kadamba Spark hospital ವ್ಯವಸ್ಥಾಪಕ ನಿರ್ದೇಶಕ ಸಂದೇಶ್ ಆರ್ ಕಡಂಬಾಸ್, ಮನೋವೈದ್ಯ doctor K R Krishna, N Pavan Kumar ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇದು ಕಡಬಂ ಸ್ಪಾರ್ಕ್ ಹಾಸ್ಪಿಟ್ಲ್ ಅಂದ್ಬಿಟ್ಟು ಇವತ್ತೊಂದು ದಿನ ನಮ್ಮ ಸ್ವಾಮೀಜಿಯವರು ಇನಾಗ್ರೇಟ್ ಮಾಡಿದ್ರು. ಇದರಲ್ಲಿ ಮುಖ್ಯವಾದ ಸ್ಪೆಷಾಲಿಟೀಸ್ ಏನು ಅಂತಂದರೆ, ಒಂದು ಸೈಕ್ಯಾಟ್ರಿ, ಒಂದು de addiction and also elderly care ಅಂತ ನಾವು ಶುರು ಮಾಡಿರೋದು. ಇದು ತರ್ಟಿ ಬೆಡೆಡ್ ಯೂನಿಟು. ನಮ್ಮ ಒಂದು ಆರ್ಗನೈಸೇಷನ್, ಪೇರೆಂಟಲ್ ಆರ್ಗನೈಸೇಷನ್ ಬಂದು ಮೂವ ಮೂವತ್ತ್ಮೂರು ವರ್ಷದಿಂದ ಇದೆ, ಬ್ಯಾಂಗ್ಳೂರಲ್ಲಿದೆ. ಹಾಗೆ ಇಲ್ಲಿ ಲೋಕಲಲ್ಲಿ ನಾವು ಡಾಕ್ಟರ್ ಕೃಷ್ಣ ಮತ್ತು ಅವರ ಫ- ಸ್ನೇಹಿತರ ಜೊತೆ ಸೇರಿಕೊಂಡು ನಾವೊಂದು ಇವತ್ತಿನ ದಿನ ಶುರು ಮಾಡಿದ್ದೀವಿ. ಸೊ ಎಲ್ಲ ಥರ ಫೆಸಿಲಿಟೀಸು ಇಲ್ಲಿ ಇರುತ್ತೆ. ಯಾವುದೇ ಥರದ್ದು ಆ, ಸಂಬಂಧಪಟ್ಟಿದ್ದು, ಮೆಂಟಲ್ ಹೆಲ್ತ್ಗೆ ಏನು ಸಂಬಂಧಪಟ್ಟಿದ್ದು ಏನಿದೋ ಎಲ್ಲ ಫೆಸಿಲಿಟೀಸು ಇಲ್ಲಿ ಸಿಗುತ್ತೆ.
ತಮ್ಮ ಹೆಸರು ಹೇಳಿ.
ನಾನು ರಮೇಶ್ ಕಡಬಂ ಅಂದ್ಬಿಟ್ಟು ಈ ಕಡಬಮ್ಸ್ ಗ್ರೂಪ್ನ ಫೌಂಡರ್ ಅಷ್ಟೇ. ಬಟ್ ಇವತ್ತೆಲ್ಲನೂ ನಮ್ಮ ಯಂಗರ್ ಟೈಮ್, ನಮ್ಮ ನನ್ನ ಮಗ ಬಂದು is a managing director. ಈಗ ಇನ್ನೊಬ್ಬ ಮಗ ಬಂದು ನಮ್ಮ ಇನ್ನೊಂದು ಹೆಲ್ತ್ ಕೇರ್ ಯೂನಿಟ್ಸಲ್ಲಿ he is a director of that those centers.
ಇದು mysuru ಫಸ್ಟ್ ಅಲ್ಲ ಸರ್?
ಫಸ್ಟ್ಗೆ ಇದೆ mysuru, ಮೈಸೂರಲ್ಲಿ ಶುರುವಾಗಿರೋ ಇದೆ ಫಸ್ಟು.
ಇನ್ನು ಎಲ್ಲೆಲ್ಲಿದೆ ಸರ್?
ನಮ್ಮದು ಸುಮಾರು ಒಂದು ಒಟ್ಟು ಒಂದು ನಲವತ್ತೆರಡು ಫಾರ್ಟಿ ಟೂ ಸೆಂಟರ್ಸ್ ಇದೆ. ಬ್ಯಾಂಗ್ಳೂರಲ್ಲೇ ಮೇಜರ್ ಸೆಂಟರ್ಸ್ ಇರೋದು ಮೂವತ್ತೇಳು ಇದೆ. ಇನ್ನು ಹೈದ್ರಾಬಾದು, ಮಾಲ್ಡೀವ್ಸು, then white field, ಇವಾಗ ಮೈಸೂರಿಗೆ ಬಂದಿದ್ದೀವಿ. ಇನ್ನು ಮುಂದಕ್ಕೆ ಆ, ಈ ಒಂದು two thousand twenty six March ಒಳಗಡೆ we got the plan of hundred centers ಮಾಡಬೇಕು ಅಂತ ಇದೆ, ಜನಕ್ಕೆ ಉಪಯೋಗ ಆಗಲಿ ಅಂತ ಒಂದು. Thank you.
Beloved well-wisher, guide, Mister Ramdas ji. It indeed is an honor to launch our services in Mysore, and it happens to be in the form of Cadabam Sparks Hospitals. We, it's a proud moment for all of us here. It has been a dream that we saw from a long time, and this goes back to date when me and Doctor Krishna, I think, met back in two thousand sixteen or seventeen. I think we are still pondering over which year we met. Uh, I think it was an idea, a seed that started off from there.
ಆಸ್ಪತ್ರೆಯ ಕಡಮಂಸ್ ಸ್ಪಾರ್ಕ್ನ ಹೆಸರಿನಲ್ಲಿ ಈ mysuru ವಿಭಾಗಕ್ಕೆ ಒಂದು ದೊಡ್ಡ ಕಾಂಟ್ರಿಬ್ಯೂಷನ್ ಅನ್ನು ಕೊಡುವಂತಹ, ಅದನ್ನು ಲೋಕಾರ್ಪಣೆ ಮಾಡುವಂತಹ ಈ ಒಂದು ಶುಭ ಸಂದರ್ಭದಲ್ಲಿ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ, ದಾಸೋಹದ ಕ್ಷೇತ್ರದಲ್ಲಿ ಇಡೀ ವಿಶ್ವಕ್ಕೆ ಒಂದು ಮಾದರಿಯ ರೀತಿಯಲ್ಲಿ ನಮ್ಮಂಥವರೆಲ್ಲರನ್ನೂ ಕೂಡ ಬೆಳೆಸಿರುವಂತಹ ಒಂದು ಸಂಸ್ಥೆಯಾಗಿರುವಂತಹ ಒಂದು ಜೆ ಎಸ್ ಎಸ್ ಸಂಸ್ಥೆ ಇವತ್ತು ವಿಶ್ವವಿಖ್ಯಾತ ಆಗಲಿಕ್ಕೆ ತಮ್ಮದೇ ಆದಂತಹ ದೊಡ್ಡ ಕೊಡುಗೆಯನ್ನು ಕೊಟ್ಟಿರುವಂತಹ ಶ್ರೀ ಶ್ರೀ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇವತ್ತು ಒಂದು ವೈದ್ಯಕೀಯ ಕುಟುಂಬವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ.
ಕಡಬಂ ಸಂಸ್ಥೆ ಬೆಂಗಳೂರಿನಲ್ಲಿ ವಿಶೇಷವಾಗಿ ಮಾನಸಿಕ ಅಸ್ವಸ್ಥಗೊಂಡಂಥವರ ಚಿಕಿತ್ಸೆಗಾಗಿ, ರೋಗಿಗಳು ಅಂತ ಹೇಳೋದಿಲ್ಲ ಅವರಿಗೆ, ಅಸ್ವಸ್ಥಗೊಂಡವರು ಅಂತೇಳಿ, ಅಂಥವರ ಚಿಕಿತ್ಸೆಗಾಗಿ ಅನೇಕ ರೀತಿಯ ಸೌಲಭ್ಯಗಳನ್ನು ಒದಗಿಸಿ ಬೆಂಗಳೂರಿನಲ್ಲಿ ಒಂದು ಅದಕ್ಕಾಗಿ ಒಂದು ಟೌನ್ಶಿಪ್ ಕೂಡ ಡೆವಲಪ್ ಆಗಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.